ಅಶೋಕ ಮಹಾಶಯ ಬಿಂದುಸಾರನ ಮಗ, ತಾಯಿ ಸುಭದ್ರಾಂಗಿ. ಕರ್ನಾಟಕದಲ್ಲಿ ಅಶೋಕನ 14 ಶಾಸನಗಳು ದೊರಕಿವೆ. ಅಶೋಕ ರಾಜನಾಗುತ್ತಾನೆಂದು ಭವಿಷ್ಯ ನುಡಿದವನು ಪಿಂಗಲವಸ್ತ. ಇವನ ಗುರು ರಾಧಗುಪ್ತ. ಇವನು ಪ್ರಾರಂಭದಲ್ಲಿ ಉಜ್ಜಯಿನಿಯ ರಾಜ್ಯಪಾಲನಾಗಿದ್ದನು. ಮಹಾವಂಶ ಕೃತಿ ಅಶೋಕನ ಬಗ್ಗೆ ಮಾಹಿತಿ ನೀಡಿದೆ. ಕಳಿಂಗ ಯುದ್ಧದ ಬಗ್ಗೆ ತಿಳಿದುಕೊಳ್ಳೋಣ. ಕಳಿಂಗ ಯುದ್ಧವು ಸಾಮಾನ್ಯ ಶಕ ಪೂರ್ವ 261ರಲ್ಲಿ ನಡೆಯಿತು. ಈ ಯುದ್ಧದ ಬಗ್ಗೆ ಮಾಹಿತಿ ನೀಡುವ ಶಾಸನವೆಂದರೆ 13ನೇ ಬಂಡೆಗಲ್ಲು ಶಾಸನ. ಒಡಿಶಾ ರಾಜಧಾನಿಯಿಂದ 150 ಕಿಲೋಮೀಟರ್ ದೂರವಿರುವ ದೌಲಿ ಅಥವಾ ದವಲಿ ಎಂಬಲ್ಲಿ ಕಳಿಂಗ ಯುದ್ಧ ನಡೆಯಿತು. ಈ ಯುದ್ಧದಲ್ಲಿ 1 ಲಕ್ಷ ಜನ ಸತ್ತರು ಮತ್ತು 1.5 ಲಕ್ಷ ಯೋಧರು ಯುದ್ಧ ಕೈದಿಗಳಾದರು. ಅಶೋಕನಿಗೆ ಬೌದ್ಧ ದೀಕ್ಷೆ ಉಪಗುಪ್ತ ಎಂಬುವರು ನೀಡಿದರು. ಅಶೋಕನ ಧರ್ಮ ಪ್ರಚಾರ. ದೇಶ ವಿದೇಶಗಳಲ್ಲಿ ಬೌದ್ಧ ಧರ್ಮವನ್ನು ಪ್ರಚಾರ ಮಾಡಲು ಅಶೋಕನು ಧರ್ಮ ಪ್ರಚಾರಕರನ್ನು ನೇಮಿಸಿದನು. ಸಿಲೋನ ಅಥವಾ ಶ್ರೀಲಂಕಾದಲ್ಲಿ ಮಹೇಂದ್ರ ಮತ್ತು ಸಂಘಮಿತ್ರೆ, ಬನವಾಸಿಯಲ್ಲಿ ರಕ್ಷಿತ, ಗ್ರೀಕ್ ದೇಶದಲ್ಲಿ ಮಹಾರಕ್ಷಿತ್, ಮಹಾರಾಷ್ಟ್ರದಲ್ಲಿ ಧರ್ಮ ಮಹಾರಕ್ಷಿತ್, ಮಹಿಷಮಂಡಲ ಅಥವಾ ಮೈಸೂರಿನಲ್ಲಿ ಮಹಾದೇವ, ಕಾಶ್ಮೀರ ಮತ್ತು ಗಾಂಧಾರದಲ್ಲಿ ಮಂಜಟಿಕ, ಬರ್ಮಾದಲ್ಲಿ ಸೇನ ಮತ್ತು ಉತ್ತರ ಎಂಬ ಧರ್ಮ ಪ್ರಚಾರಕರನ್ನು ನೇಮಿಸಿದನು. ಅಶೋಕನನ್ನು ಮಗಧದ ರಾಜ ಎಂದು ಉಲ್ಲೇಖಿಸಿದ ಶಾಸನವೆಂದರೆ ಬಭ್ರು ಶಾಸನ. ಮಸ್ಕಿ ಶಾಸನ ಪತ್ತೆ ಹಚ್ಚಿದವರು ಸಿ. ಬಿಡನ್. ದೇವನಾಂಪ್ರಿಯ ಪ್ರಿಯದರ್ಶಿ ಎಂಬುದು ಅಶೋಕ ಮಹಾಶಯನ ಬಿರುದಾಗಿದೆ. ಒಟ್ಟಾರೆಯಲ್ಲಿ ಕರ್ನಾಟಕ ಇತಿಹಾಸದಲ್ಲಿ ಅಶೋಕನು ಒಬ್ಬ ಶ್ರೇಷ್ಠ ಅರಸ ಮತ್ತು ಆಡಳಿತಗಾರನೆಂಬ ಹೆಸರುವಾಸಿಯಾಗಿದೆ.